ಹಾಯ್, ಹಲೋ, ನಮಸ್ಕಾರ. ಆ್ಯಸ್ ಯೂಶುವಲ್ ನಾನು ಬಂದಿದ್ದೀನಿ. ಸೋಮವಾರದ ಹಬ್ಬದ ಶುಭಾಶಯಗಳು. ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ. ಶಿವ ಪಾರ್ವತಿಯವರು ನಮ್ಮ ದೇಶ ಗಡಿ ಕಾಯ್ತಾ ಇರ್ತಕ್ಕಂಥ ಎಲ್ಲ ಸೈನಿಕರು ನಮಗೆ ಶಿವಗಳಿದ್ದಂಗೆ, ಅವರು ಯುದ್ಧವನ್ನು ಸಾರಲಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ನಾನು ಹೀಗೆ ಯೂಟ್ಯೂಬ್ ನೋಡ್ತಾ ಇದ್ದೆ. ಸೊ ಅಲ್ಲಿ ನಮ್ಮ ಹೆಮ್ಮೆಯ ತಿಹಾರ್ ಜೈಲಿಗೆ ಹೋಗಿ ಬಂದಂತಹ ಶೂರಾದಿ ಶೂರರು, ಕನಕಪುರದ ವೀರರು, ಈಗ ಅವ್ರ ಮೇಲೆ ಬಂದಿರತಕ್ಕಂಥ ಆರೋಪ ಸಿಡಿ ಶಿವು, ಮತ್ತು ಇನ್ನೊಂದು ಆರೋಪ ಹನಿ ಟ್ರ್ಯಾಪ್ ವೀರರು. ಅದೇನೇ ಇರಲಿ, ಅದೆಲ್ಲ ಗೊತ್ತಿಲ್ಲ. ಬಟ್ ಆಪಾದನೆಗಳು, ಪ್ರತಿ ಆಪಾದನೆಗಳು, ಆರೋಪಗಳು, ಪ್ರತಿ ಆರೋಪಗಳು ಇರಲಿ. ಸೊ ಅಣ್ಣ ಹೇಳ್ತಾರೆ, ಅಣ್ಣ ಶಿವಣ್ಣ ಅವ್ರು ಹೇಳ್ತಾರೆ ಏನಂತ, DKಶಿ ಅಣ್ಣ ಅಲಿಯಾಸ್ ತಿಹಾರ್ ಜೈಲಿಗೆ ಹೋಗಿ ಬಂದಂಥ ಅಣ್ಣ ಅಲಿಯಾಸ್ ಕನಕಪುರದ ಅಣ್ಣ ಅಲಿಯಾಸ್ ಸಾತನೂರಿನ ತಮ್ಮ, ಸಾತನೂರಿನ ಮಗ ಅಲಿಯಾಸ್ ಉಪಮುಖ್ಯಮಂತ್ರಿ ಅಲಿಯಾಸ್ ಭಾರೀ ಜಲ ಸಂಪನ್ಮೂಲ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, "I will warn to BJP." ಏನಕ್ಕೆ ಅಂದರೆ ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರಂತೆ ಇಡೀ ರಾಜ್ಯದಾದ್ಯಂತ. ಅದು ಯಾವ ಪ್ರತಿಭಟನೆನೋ ಏನೋ ನಮಗಂತೂ ಸುದ್ದಿ ಇಲ್ಲ. ಪಾಪ ಕಾಂಗ್ರೆಸ್ ಅವರು ಗೊತ್ತಿರ್ಬೋದು, ಅದು ಬೆಲೆ ಏರಿಕೆ ಮಾಡಿಬಿಟ್ಟಿದಾರಂತೆ BJPಯವರು, ಚಿನ್ನ, ಬೆಳ್ಳಿ, ಎಣ್ಣೆ ಎಲ್ಲವನ್ನು ಏರಿಕೆ ಮಾಡಿಬಿಟ್ಟಿದಾರಂತೆ. ನಾನು ಹೇಳೋದು, ಸೊ ಪ್ರತಿಭಟನೆ ಮಾಡ್ತಾ ಇರೋದು ಒಳ್ಳೆಯದು, ಜನಗಳಿಗೆ ಗೊತ್ತಾಗ್ತಾ ಇದೆ. ಸೊ ಬೆಲೆ ಏರಿಕೆ ಯಾರು ಮಾಡಿರೋದು? ಅಲ್ಲ ಶಿವಕುಮಾರ್ ಅವರೇ, ಹೌದಪ್ಪ, ನೀವು ಅವ್ರು ಬೆಲೆ ಏರಿಕೆ ಮಾಡಿದ್ದಾರೆ, ಆದರೆ ನೀವು ಜನಗಳ ಮೇಲೆ ತೆರಿಗೆ ಏರಿಕೆ ಮಾಡಿದ್ದೀರಾ. ಅದೇ KSRTC 15%. ಹೌದಪ್ಪ, ತಿಹಾರ್ ಜೈಲಿಗೆ ಹೋಗಿ ಬಂದಂಥ ನನ್ನ ಶಿವಣ್ಣ ಅವರು ಬೆಲೆ ಏರಿಕೆ ಮಾಡಿದ್ದಾರೆ, ಆದರೆ ನೀವು ಸ್ಟ್ಯಾಂಪ್ ಡ್ಯೂಟಿ ಸೈಜು ಏರಿಕೆ ಮಾಡಿದ್ದೀರಾ, ಜೊತೆಗೆ ಮನೆ ಟ್ಯಾಕ್ಸ್ ಕಂದಾಯನ ಏರಿಕೆ ಮಾಡಿದ್ದೀರಾ. ಹೌದಪ್ಪ, ಹನಿ ಟ್ರ್ಯಾಪ್ ಆರೋಪ ಹೊತ್ತಿರ್ತಕ್ಕಂಥ ನಮ್ಮ ಶಿವಣ್ಣ ಅವರೇ, ಅವರು ಬೆಲೆ ಏರಿಕೆ ಮಾಡಿದ್ದಾರೆ, ಆದರೆ ನೀವು ಎಲೆಕ್ಟ್ರಿಸಿಟಿ ಮಹಾದೇವಪ್ಪ ನಿನಗೂ ಫ್ರೀ, ಕಾಕಾ ಪಾಟೀಲ ನಿನಗೂ ಫ್ರೀ, ಅವ್ರಿಗೂ ಫ್ರೀ, ಎಲ್ರಿಗೂ ಫ್ರೀ ಅಂತ ಹೇಳಿ ಅಲ್ಲಿ ಸ್ಟಾರ್ ಮಾರ್ಕು. ಹೌದು, ಎಲ್ರಿಗೂ ಫ್ರೀ, ಆದರೆ ನಾವು ಕರೆಂಟ್ ಏರಿಕೆನ ಜಾಸ್ತಿ ಮಾಡಿ ಎಲ್ರಿಗೂ ಹೊರೆ ಮಾಡ್ತೀವಿ. ಇದು ನಮ್ಮ ಶಿವಕುಮಾರ್ ಅವರು. ಶಿವಕುಮಾರ್ ಅವರೇ, ನಾಚಿಕೆ ಆಗಲ್ವಾ ನಿಮಗೆ ಏನಾದರೂ ಮಾತಾಡ್ಬೇಕಾರೆ ಅಥವಾ ಕೌಂಟರ್ ಕೊಡ್ಬೇಕಾರೆ? ಅದರಲ್ಲಿ ಬೇರೆ ಹೇಳ್ತೀರಾ I warn. ಏನು ಅಂತ ವಾರ್ನ್ ಮಾಡ್ತೀರ್ರಿ BJP ಅವ್ರಿಗೆ? ಏನು ನೀವೇನು ಜಾಗಿದಾರ ನೀವು? ಬಿಡಿಸ್ತೀನಿ ಬಿಡಿಸ್ತೀನಿ ಅಂತ ಅಂದರೆ ಕುಮಾರಸ್ವಾಮಿದು ಏನೂ ಬಿಡಿಸ್ಲಿಲ್ಲ. ನನ್ನ ಕುಮಾರಸ್ವಾಮಿ ಅವರು 6,000 ಟನ್ಗೆ ಅಂತಿದ್ದಂಗೆ ಅದನ್ನು 3,000 ಮಾಡಿದ್ರಿ. 35,000 ಕೋಟಿನ 15 ವರ್ಷಕ್ಕೋ 20 ವರ್ಷಕ್ಕೋ 50 ವರ್ಷಕ್ಕೋ ಟೆಂಡರ್ ಕರೆಯುವಂಥ ನೀವು, ನಿಮ್ಮಿಂದ ನಾವು ಹೇಳಿಸ್ಕೋಬೇಕಾ ಶಿವಕುಮಾರ್ ಅವರೇ? ದಯವಿಟ್ಟು ಜನಗಳಿಗೆ ಹತ್ರ ಆಗಿರೋ ಅಂಥ ಕೆಲಸ ಕಾರ್ಯಗಳನ್ನ ಮಾಡಿ ಶಿವಣ್ಣ ಅವರೇ. ದಯವಿಟ್ಟು DK Shivakumar ಅವರೇ, ಒಳ್ಳೆ ಪೋರ್ಟ್ಫೋಲಿಯೋ ಇದೆ, ನಿಮ್ಮ ಯೋಗ್ಯತೆಗೆ ನಿಮ್ಗೆ ಏನಾದ್ರೂ ಒಂಚೂರು ತೂರಾಡ್ಕೊಂಡು ಹಾರಾಡ್ಕೊಂಡು ಮೇಕೆದಾಟು ಮಾಡಿದ್ರಲ್ಲ, ಅಡಿಗಲ್ಲು ಹಾಕ್ರಿ ಸಾಕು ನೀವು ನಿಮ್ಮ ಯೋಗ್ಯತೆಗೆ. ಕುಮಾರಸ್ವಾಮಿ ಪರ್ಮಿಷನ್ ಕೊಡಿಸ್ಲಿಲ್ಲ, GST ದುಡ್ಡು ಕೊಡಲಿಲ್ಲ. ಏನು ನೀವೇನು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಹೆಟ್ಟದಿಕ್ಕೆ ಕೊಡ್ಬೇಕಾ? ಹಾಂ, ಜನಗಳಿಗೆ ನಮ್ಮ ದುಡ್ಡನ್ನ ನಾವು ಕಷ್ಟಪಟ್ಟು ಡೈರೆಕ್ಟು ಇಂಡೈರೆಕ್ಟು ಕೂಲಿನೋ ಇನ್ನೊಂದು ಮತ್ತೊಂದೋ ಮಾಡ್ದಂಥ ನಾವು ನೀವು ಸರಿ ಆಯಿತು, ಕೇಂದ್ರ ಸರ್ಕಾರದವ್ರು ಸರಿ ಇಲ್ಲ, ನಾವು ಸರಿ ಇಲ್ಲ, ನೀವು ಸರಿ ತಾನೇ? ಪೆಟ್ರೋಲ್ ರೇಟ್ ಯಾಕಪ್ಪ ಜಾಸ್ತಿ ಮಾಡಿದೆ ಶಿವಣ್ಣ? ನೀವು ಸರಿ ತಾನೇ? KSRTC rate ಯಾಕಪ್ಪ ಜಾಸ್ತಿ ಮಾಡಿದೆ ಶಿವಣ್ಣ? ನೀವು ಸರಿ ತಾನೇ? ಫ್ರೀ ಕೊಟ್ಟು ಎಲೆಕ್ಟ್ರಿಸಿಟಿ ರೇಟ್ ಯಾಕಪ್ಪ ಜಾಸ್ತಿ ಮಾಡಿದೆ ಶಿವಣ್ಣ? ನಿಮ್ಮ ಯೋಗ್ಯತೆಗೆ ನಿಮ್ಗೇನಾದರೂ ಮಿನಿಮಮ್ ನೈತಿಕತೆ ಅನ್ನೋದಿದ್ದರೆ, ನನ್ನ ಶಿವಕುಮಾರ್ ಅವರೇ, ನಿಮಗೆ ಮಿನಿಮಮ್ ನೈತಿಕತೆ ಅನ್ನೋದಿದ್ದರೆ ಮುಖ್ಯಮಂತ್ರಿ ಕನಸು ಕಾಣ್ತಾ ಇದ್ದೀರಾ, ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅದು. ನಿಮ್ಮಂಥವ್ರು ಮುಖ್ಯಮಂತ್ರಿ ಆಗಬಾರ್ದು, ಆಗೋದಿಲ್ಲ, ಇದು ಶತಸಿದ್ಧ ಇದು. ಆ ತಾತಯ್ಯ ಅವ್ರಿಗೆ ನಾನು ಬೇಡಿಕೆ ಕೊಡ್ತೀನಿ, ಅದು ಒಂದು ಕಡೆ ಇಟ್ಬಿಡೋಣ. ನಿಮಗೆ ಯೋಗ್ಯತೆ ಇದ್ದರೆ ನೀವು ಇದನ್ನೆಲ್ಲ ಕಮ್ಮಿ ಮಾಡಿ. ಎಲ್ಲನೂ ಏರಿಕೆ ಮಾಡಿರೋದು ನೀವು, ಗೂಬೆ ಕೂರಿಸಿರೋದು ಮೋದಿ ಸರ್ಕಾರದ ಮೇಲೆ. ಜನ ಎಲ್ಲನೂ ನೋಡ್ತಾ ಇದ್ದೀವಿ, ಏನೋ ಒಕ್ಕಲಿಗರು ಕೊಟ್ಬಿಟ್ರು ಮಾಡಿದ್ರು, ಒಕ್ಕಲಿಗರಷ್ಟು ಬುದ್ಧಿವಂತರು ಯಾರೂ ಇಲ್ಲ. ಈ ಸಲ ಬನ್ನಿ, ನಿಮ್ಗೆ ಏನು ಮಾಡ್ತೀನಿ ಅಂತ ಏನು ಮಾಡ್ತೀವಿ ನೋಡಿ. ಈ ಸಲ TP ZP ಆಗ್ಬೋದು, ಎಲ್ಲವನ್ನು ರೆಡಿಯಾಗಿದ್ದೀವಿ. ಬನ್ನಿ ಶಿವಣ್ಣ ಅವರೇ, ನೋಡೇ ಬಿಡೋಣ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.